ಅಯ್ಯಯ್ಯಪ್ಪ, ಈ ಅಮ್ಮ ಎಷ್ಟೊಂದು ಪಾತ್ರೆಗಳಾಕೈತಲ್ಲಪ್ಪ, ಇಷ್ಟೊಂದು ಹೆಂಗಪ್ಪ ತೊಳೆಯೋದು ದೇವ್ರೇ. ಏನು ಮಾಡಂಗಿಲ್ಲ, ತೊಳಿಲೇಬೇಕು. ಇವತ್ತಿಗೇನೋ ಮೂರ್ದತ್ತು ಮುಳುಗಾವರೆಗೂ ಮಲ್ಕೊಂಡೇ ಇರ್ತಾರಪ್ಪ, ಏನೋ ಒಂಚೂರು ಕೆಲಸನೇ ಮಾಡೋದಿಲ್ಲ, ಎಲ್ಲ ನಾನೇ ಮಾಡಬೇಕು, ಇಲ್ಲ ಅಮ್ಮ ಮಾಡಬೇಕು. ಬೇಗ ಬೇಗ ಕೆಲಸ ಮಾಡಿ, ರವಿ ಬೇರೆ ಕಾಯ್ತಾ ಇರ್ತಾನೆ, ಬೇಗ ಹೋಗಬೇಕು.
ಪಾರು, ಏ ಪಾರು, ತಿಂಡಿ ಗಿಂಡಿ ಏನಾರ ಮಾಡಿದ್ಯಾ? ಏನ್ ಬೆಳಗಿಂದ ಬರೀ ಪಾತ್ರೆ ತೊಳ್ಕೊಂಡೇ ಇದೀಯಾ?
ಅಲ್ಲ ಅದಕ್ಕೆ ಅಮ್ಮ ಮಾಡಿದ್ದಾರೆ, ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡಿದಾರೆ ನೋಡಿ, ತಿನ್ನೋಗಿ.
ಏನ, ಬರೀ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡಿದ ನಿಮ್ಮಮ್ಮ? ನಾನು ಪಲಾವ್ ಮಾಡು ಅಂತ ಹೇಳಿದೀನಿ, ಬರೀ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ, ಬರೀ ಮುದ್ದೆ ಸಾರು, ಬರೀ ಇದೆ. ಅವಾಗಿನ ಕಾಲದ ಅಡಿಗೆ ಮಾಡ್ತಪ್ಪ ನಿಮ್ಮಮ್ಮ.
ಅದಕ್ಕೆ ಪಲಾವ್ ಮಾಡೋಕ್ಕೆ ತರಕಾರಿ ತುಂಬ ರೇಟ್ ಆಗೈತಂತ ಅದಕ್ಕೆ. ಬೀನ್ಸು 80 ರೂಪಾಯಿ ಕೆಜಿ, ಕ್ಯಾರೆಟು 120 ರೂಪಾಯಿ ಕೆಜಿ ಆಗೈತಂತ ಅದಕ್ಕೆ. ಅದಕ್ಕೆ ಅಮ್ಮ ಅಕ್ಕಿ ರೊಟ್ಟಿ ಮಾಡೈತೆ.
ತಗ ಇಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮದುವೆ ಆದ್ಮೇಲೆ ಅದು ರೇಟು ಇದು ರೇಟು ಹಿಂಗೈತೆ ಹಂಗೈತೆ ಅಂತ ಏನ್ ಮಾಡಿಕ್ಕಿರ್ತಾರೆ ಅದನ್ನೇ ತಿನ್ಬೇಕು. ಏನ್ ನಮಗೆ ಬಾಯಿ ಬೇಕಾ, ತಿನ್ನಕ್ಕಾಗುತ್ತಾ?
ಏನು ಅದಕ್ಕೆ ನೀವು ಅಮ್ಮಂಗೆ ಕೇಳಿ ಏನು ಮಾಡಿದೆ ಅಂತ. ನನಗೆ ಪಾತ್ರೆ ತೊಳಿ ಅಂತ ಹೇಳಿದ್ರು, ನಾನು ಅದಕ್ಕೆ ಪಾತ್ರೆ ತೊಳಿತಾ ಇದ್ದೀನಿ.
ಸರಿ ಆಯ್ತು ತಗ. ಇವೆಲ್ಲವೇ ಮಂಜ ಏನ್ ತಿಂಡಿ ತಿಂದ ಏನ್ ಬರೀ ಆಟ ಆಡಕ್ ಹೋಗಿದಾನ?
ಗೊತ್ತಿಲ್ಲ ಅದಕ್ಕೆ, ಕೇಳಿ ನೋಡಿ.
ಯಾರನ್ ಕೇಳಿ ನೋಡೋಣ. ಒಂಥರ ನಿಮ್ಮ ಅಮ್ಮ ಹತ್ರ ಬರ್ಕೊಳಕ್ಕಾಗಲ್ಲ. ಬೆಳ್ ಬೆಳಿಗ್ಗೆ ಅಲ್ಲ ಕಣೆ ಪಾರು, ಬೆಳ್ ಬೆಳಿಗ್ಗೆ ಎದ್ದಿದ್ದೀನಿ ಕಣೆ, ನನಗೂ ಸಾಕಾಗಿರುತ್ತೆ ರಾತ್ರಿ ಎಲ್ಲ. ಬೆಳ್ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮಮ್ಮ ಏನೇ ಹಂಗೆ ಕಿರ್ಚಾಡುತ್ತೆ, ಕೂಗಾಡುತ್ತೆ. ಈ ಅತ್ತೆ ಕಾಲದಾಗಂತೂ ನಂಗಂತೂ ಸಾಕಾಗೋಯ್ತು ಕಣೆ ಪಾರು.
ಯಾಕತ್ಗೆ ಏನಂತು ಅಮ್ಮ?
ಏನನ್ನತ್ತೆ, ಎದ್ದಿಲ್ಲ, ಏನು ಕೆಲಸ ಮಾಡಿಲ್ಲ, ನಾನು ಒಬ್ಳೇ ಮಾಡ್ತಿದ್ದೀನಿ, ಹಂಗೆ ಹಿಂಗೆ ಅಂತ ಹೆಂಗ್ ಬೇಕು ಹಂಗ್ ಬೈತು.
ಮತ್ತು ಅಮ್ಮಂಗೂ ವಯಸ್ಸಾಯ್ತಲ್ವ ಅದಕ್ಕೆ, ಒಬ್ಬರೇ ಮಾಡು ಮಾಡು ಅಂದರೆ ಎಷ್ಟು ಮಾಡ್ತಾರೆ, ಅದಕ್ಕೋಸ್ಕರ ಹೇಳಿದ್ದಾರೆ.
ಹ್ಞೂ ಕಣೆ, ಇಲ್ಲಿ ನಾನ್ ಮಾತ್ರ ದಂಡ್ ಪಿಂಡಂಗ್ ತಿನ್ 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 ಬಿದ್ದಿರೋದು. ಯಾಕೆ ನೀನ್ ಊರೂರು ತಿರುಗ್ತೀಯಲ್ಲ, ಯಾಕೆ ನೀನ್ ಬಂದು ಕೆಲಸ ಮಾಡ್ಕೊಡಕ್ಕಾಗೋದಿಲ್ವಾ? ಏನ್ ನಾನು ಒಬ್ಳೇ ಮಾಡ್ಬೇಕಾ?
ಅಯ್ಯೋ ಅದಕ್ಕೆ ನಾನು ಹಂಗೆ ಹೇಳಲಿಲ್ಲ.
ಇನ್ನೆಂಗೆ ಹೇಳಿದ್ದು ನೀನು? ಯಾರಾದ್ರೂ ಎಲ್ಲ ನನಗೆ ಹೇಳಕ್ ಬಂದ್ಬಿಟ್ರೆ, ನಿಮ್ಮ ಅಮ್ಮ ಆದ್ರೂ ನನಗೆ ಹೇಳೋದು, ನಿಮ್ಮ ಅಪ್ಪ ಆದ್ರೂ ನನಗೆ ಹೇಳೋದು, ನಿಮ್ಮ ಅಣ್ಣ ಆದ್ರೂ ನನಗೆ ಹೇಳೋದು, ಎಲ್ಲರೂ ಬಂದ್ಬಿಟ್ರಿ ನನಗೆ ಹೇಳೋದಕ್ಕೆ. ನಿಮ್ಮ ಉಪದೇಶ ಕೇಳೋದಕ್ಕೆ ನಾನು ಒಬ್ಳೆ ಬಿದ್ದಿದ್ದೀನಲ್ಲ ಇಲ್ಲಿ, ನನಗೆ ಒಬ್ಳಿಗೆ ಹೇಳ್ಬಿಟ್ರಿ.
ಸರಿ, ತಪ್ಪಾಯ್ತು ಬಿಡಿ ಅದಕ್ಕೆ, ಇನ್ನೊಂದ್ಸರಿ ನಾನೇನು ಹೇಳೋದಿಲ್ಲ, ನಾನೇ ಎಲ್ಲ ಕೆಲಸ ಮಾಡ್ಕೊಳ್ತೀನಿ ಬಿಡಿ.
ಸರಿ ಮಾಡ್ಕ. ಎಲ್ಲ ಹಂಗೆ ಬಂದ್ಬಿಡ್ತಾರೆ ನನಗೆ ಉಪದೇಶ ಹೇಳೋದಕ್ಕೆ.
ಥೂ, ಇವತ್ತಿಗೆ ಅಂತೂ ಯಾವಾಗ ನೋಡಿರೋನು ಒಳ್ಳೆ ಬೈತಾನೇ ಇರ್ತಾಳೆ ಗುಬ್ಬೆ ಥರ. ಅಯ್ಯೋ, ರವಿ ಬೇರೆ ಕಾಯ್ತಾ ಇರ್ತಾನೆ, ನಾನು ಕೆಲಸ ಬೇಗ ಮುಗಿಸ್ಬೇಕು, ಇಲ್ಲಾಂದ್ರೆ ಸಿಟ್ಟಾಗ್ತಾನೆ.
ಈ ಹುಡುಗಿ ಬೆಳಗಿಂದ ಕೆಲಸ ಮಾಡ್ತಾನೆ ಐತಿ, ಏನು ಕೆಲಸ ಮಾಡ್ತೋ ಬಿಡ್ತೋ. ಥೋ, ಈ ಹುಡುಗಿನೋ ಒಂದೇ ಮಾಡ್ತೈತೇನೋ ಬೆಳಗಿಂದ. ಥ. ಪಾರು, ಅಮ್ಮಣಿ ಪಾರು, ಎಲ್ಲ ಕೆಲಸ ಮಾಡ್ತಾನವ? ಏನಮ್ಮ ಕರ್ದಲ್ಲ? ಮಗ ಬೆಳಗಿಂದ ಒಬ್ಳೆ ಕೆಲಸ ಮಾಡ್ತಿದ್ದಲ್ಲವ, ಅದಕ್ಕೆ ಕರೆದೆ. ಎಲ್ಲ ಮಾಡ್ದ ಏನು, ಏನಾದ್ರು ಬೇಕಿದ್ರೆ ನಾನು ಮಾಡೋಣ ಅಂತಂದು ಕರೆದೆ. ಇಲ್ಲಕ್ ಬಿಡಮ್ಮ, ಎಲ್ಲ ಕೆಲಸನೂ ಮಾಡಿದ್ದೀನಿ. ಏನು ಪಾತ್ರೆ ಇದ್ವು ಎಲ್ಲ ತೊಳೆದಿದ್ದೀನಿ. ಇನ್ನು ಬೆಳಗಿನ ತಿಂಡಿ ಮಾಡಿದೀಯಾ, ಈಗ ಸಾರಿಗೆಲ್ಲ ಹಚ್ಚಾಕ್ಬಿಟ್ಟು ಈಗ ಸಾರು ಮಾಡಿರಾತು. ಮಗ ಪಾರು, ಏನು ಸಾರು ಮಾಡನೆ? ಅಮ್ಮ, ನಿನ್ನೆ ಅಪ್ಪಯ್ಯ ಹೊಲ್ದಾಗೆ ಎಲ್ಲ ಸೊಪ್ಪು ಕಿತ್ಕೊಂಬಂದಿತ್ತು ಕಣಮ್ಮ. ಗೊಜ್ಜಿ ಸೊಪ್ಪು, ಪಲ್ಕ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಒಂದೊಂದು ಮಡಿ ಹಾಕಿದ್ವಲ್ಲ, ಅದಾಗೆಲ್ಲ ಕಿತ್ಕೊಂಬಂದತೆ. ಎಲ್ಲ ಸ್ವಲ್ಪ ಸ್ವಲ್ಪ ಐತೆ, ಅದನ್ನೇ ಹಾಕ್ಬಿಟ್ಟು ಉಳ್ಸಕ್ ಮಾಡ್ಬಿಡೋಣ ಕಣಮ್ಮ. ಹ್ಞೂ, ಸರಿ ಆತ್ ತಗೋ. ಎಲ್ಲ ಸೋಸ್ಕೊಡು ಸೊಪ್ಪ, ಎಲ್ಲ ಬೇಯಿಸಿ ಮುದ್ದೆ ಮಾಡಿರಾತು. ಈಗ ಮಧ್ಯಾಹ್ನಕ್ಕೆ ಸಾರು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡಿರಾತು. ಅಮ್ಮ, ಅವತ್ತಿಗೆ ಬರೀ ಮುದ್ದೆ ಸಾರು ಮುದ್ದೆ ಸಾರು ಅಂತ ಎಲ್ಲಿ ಬೈತತೆ ಏನೋ ಕಣಮ್ಮ. ಬೈತಾಳಂದ್ರೆ ಹೋಗ್ಬಿಟ್ಟು ಬೇಕಿದ್ದನ್ನ ಬೇಯಿಸ್ಕೊಂಡು ತಿನ್ಲೇ ಹೇಳು. ಏನೆಲ್ಲ ಮಾಡಿ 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 ಒಂದು ಕೆಲಸನೂ ಮಾಡೋದಿಲ್ಲ, ಒಂದು ಎಂಥದ್ದು ಮಾಡೋದಿಲ್ಲ. ಅವಳು ಬೇಕಿದ್ದನ್ನೇ ಮಾಡಿ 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 ಇಡೋಕ್ಕಾಗುತ್ತಾ? ಮಾಡಿಕ್ಕಿದ್ದನ್ನು ತಿಂತಾಳೆ ಹೇಳು. ಹ್ಞೂ, ಸರಿ ಸರಿ ಕಣಮ್ಮ. ಹ್ಞೂ, ಸರಿ, ಹೋಗಿ ಸೊಪ್ಪು ಸೋಸಾಗ ಹೋಗಿ ಬಂದು ಮಾಡ್ತೀನಿ. ಅಮ್ಮ, ಒಂದು ಸ್ವಲ್ಪ ಸೊಪ್ಪು ಸೋಸಿ ನಾನು ಮಂಜುಳನ ಮಂತೆಗೆ ಹೋಗಿ ಬರೋಣೇನಮ್ಮ? ಅವಳು ಏನೋ ಸರ ತಗೊಂಡಿದ್ದಾಳಂತೆ, ನಾನು ನೋಡ್ಕೊಂಬರ್ತೀನಿ ಹೋಗಿ. ಮಂಜುಳರ ಮಂತೆಗೆ? ಬರೀ ನೀನೇನು ಕಲ್ತಮ್ಮ ಪಾರ್ವತಿ? ಬರೀ ಅವ್ರ ಮನೆ ಇವ್ರ ಮನೆ ಇವ್ರ ಮನೆ ಅವ್ರ ಮನೆ ಅಂತ ಓಡಾಡ್ಕೊಂಡೇ ಇರ್ತೀಯಲ್ಲಮ್ಮ ನೀನು. ಅಮ್ಮ, ಒಂದು ಸ್ವಲ್ಪ ತಮ್ಮ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಒಂದು ಸ್ವಲ್ಪ ತಮ್ಮ, ನಿಂಗೆಲ್ಲ ಕೆಲಸ ಮಾಡಿಕೊಟ್ಬಿಟ್ಟೆ ಹೋಗ್ತೀನಿ. ಒಂದು ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಹಿಂಗೆ ಬರ್ತೀನಿ. ಹ್ಞೂ, ಎಷ್ಟು ದಿನ ಆಯ್ತು, ಹೋಗಿ ಬರಂತಾಗ. ಹೋಗಿ ಸೊಪ್ಪು ಸೊಸ ಹೋಗಿ ಫಸ್ಟು. ಹ್ಞೂ, ಸರಿ ಕಣಮ್ಮ, ಆತಾಗ. ಈ ಅಜ್ಜ ಎಲ್ಗೋಗಿದ್ದದು? ಬೆಳಿಗ್ಗೆ ಹೊಲ್ತಕ್ಕೆ ಹೋದ ಮನುಷ್ಯ ಇನ್ನೂ ಬರಲಿಲ್ಲ. ಇವಳು ನೋಡಿದ್ರೆ ಇನ್ನೂ ಬರೇ ಅದು ಇದು ಅದು ಇದು ಅದು ಇದು. ಈ ಪತಿನೋ ಒಂದು ಕೆಲಸ ಮುಡ್ತಂಗೆ ಬರೇ ನನ್ನ ಮಗಳ ಮೇಲೆ ಎಲ್ಲ ಹಾಕ್ಬಿಟ್ಟು ಕುಂತವಳೆ. ಬರೇ ಅದು ನೋಡೋದು ಇದು ನೋಡೋದು, ಮಕ್ಕಳು ಸುಮ್ಮನೆ ಬರೀ ಮೊಬೈಲ್ನಾಗ ಉಜ್ಜಿದ್ದು ಉಜ್ಜಿದ್ದೆ ಉಜ್ಜಿದ್ದು ಉಜ್ಜಿದ್ದು, ಸುಮ್ಮನೆ ಮ್ಯಾಕು ಕೆಳಗು ಮ್ಯಾಕು ಕೆಳಗು ಸುಮ್ಮನೆ ಉಜ್ಜುತ್ತಿರ್ತಾಳೆ. ಒಂದು ಯಾತ್ಯಾತ್ರ ಕೆಲಸನೂ ಮಾಡಲ್ಲ. ಇವಾಗ ಏನಾದ್ರು ಮಾಡಮ್ಮ ಕೆಲಸನ ಅಂತ ಏನಾದ್ರು ಕರ್ದೇನೋ, ಓ ಅಂತ ಭಯ ಪಡ್ಕೊಂತಾಳೆ. ಏ ಹೇಳಂಗಿಲ್ಲ ಬಿಡಂಗಿಲ್ಲ, ನನಗಂತೂ ಸಾಕಾಗೋಗೈತೆ ಅತ್ಲಾಗಿ. ಪದಿ, ಲೇ ಪದಿ, ಈಗ ನನಗೆ ಬೆಳಕರಿತ ಇಲ್ಲೇ ಇನ್ನು ಬರೀ ಮಕ್ಕಳು ಬರೀ ಮುರುಡಾಡೋದ್ರಾಗೆ ಇದೆಯಲ್ಲೇ ನೀನು. ಆ ಹುಡುಗಗೆ ಸ್ಕೂಲಿಗೆ ಬೇರೆ ಟೈಮ್ ಆಯ್ತು. ಆ ಹುಡುಗ ಸ್ಕೂಲಿಗೆ ಹೋದ್ನ ಬಿಟ್ನ, ಬರೀ ಅಡ್ದು ಒಂದು ಬಿಟ್ಬಿಟ್ಟಿದ್ಯಾ ನೋಡು ಆ ಹುಡುಗನ. ಏನು ಉಣ್ಣ ತಿನ್ನ ಬಿಟ್ನ ಓದಿದ್ನ ಬರ್ಕಣ್ಣ, ಏನೇನೋ ಧ್ಯಾಸ ಇಲ್ವಲ್ಲ ನಿನಗೆ.
ಶುರು ಆಯ್ತಪ್ಪ ಈ ಗೋಸ್ಲಿ ಅಲ್ಲೇ ಶುರು ಮಾಡಿಲ್ಲ ಹೇಳೋದಕ್ಕೆ.
ಏನೇ ಆ ಕಡೆ ತಿರ್ಕೊಂಡು ಗೊಸ್ಲಿ ಅದು ಇದು ಅಂತ ನೆಲೆನೇ ಹೇಳ್ತೀಯ. ಬೆಳಗಿಂದ ಒಂದು ಕಡ್ಡಿ ಅತ್ಲಾಗಲ್ ದಿತ್ಲಾಗ ಎತ್ತಿಕ್ಕಲ್ಲ, ಎಂಥದ್ದು ಇಲ್ಲ. ನಾನು ನನ್ನ ಮಗಳು ಬೆಳಗಿಂದ ಮಾಡಿ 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 ಸಾಯ್ತಿದ್ದೀವಿ. ಅತ್ಲ ತಿರ್ಕೊಂಡು ಗೊಸ್ಲಿ ಅಂತ ಬೈತೀಯ. ಎಷ್ಟು ದಿಮಾಕಿದ್ದತೆ ನಿನಗೆ?
ದಿಮಾಕು ನನ್ಗೆ ನನ್ನ ದಿಮಾಕು? ಇದು ದರಿದ್ರ ಮಂತನ ಸಿಕ್ಕಿ ನನಗೆಲ್ಲಿರ್ಬೇಕು ದಿಮಾಕು? ಎಲ್ಲದೂ ಇಲ್ಲ, ಯಾತ್ರದು ಇಲ್ಲ, ತಿನ್ನಕ್ಕೂ ಇಲ್ಲ, ತೇಗಕ್ಕೂ ಇಲ್ಲ, ಎಂಥದ್ದು ಇಲ್ಲ. ನಿನಗೆ ಪಲಾವ್ ಮಾಡು ಅಂತ ಹೇಳಿದ್ದೆ ತಾನೇ ನಾನು, ನೀನ್ ಯಾಕೆ ಅಕ್ಕಿ ರೊಟ್ಟಿ ಮಾಡಿಕ್ಕಿದೀಯಾ?
ನಾವು ಬಡವರವ, ನಿಮ್ಮಪ್ಪನಂಗೆ ಸಾವ್ಕಾರ ಅಲ್ಲ. ನಮ್ಮನೆಗೆ ಇದ್ದಿದ್ದನ್ನ ನಾವು ಮಾಡಿಕ್ತೀವಿ. ಇದ್ದಿದ್ದನ್ನ ತಿನ್ಕೊಂಡು ಇರ್ಬೇಕು ನೀನು. ಒಂದು ಕೆಲಸ ಮುಟ್ಲಿಲ್ದಳು ಏನು ಮಾಡಿರ್ತಾರೋ ಅದನ್ನ ಬಾಯಿ ಮುಚ್ಕೊಂಡು ತಿಂದು ಇರೋದ್ ಕಲಿ.
ಹ್ಞೂ, ನೀವು ಬೇಸಿಕ್ಕಿದ್ದು ನೀವು ಮಾಡಿಕ್ಕಿದ್ದು ತಿಂದಿಕ್ ನಾನು ನಾಯ?
ನಿನ್ನನ್ನೇ ನಾನು ನಾಯಿ ಅಂತ ಕರೆದ್ನಾ? ನಾನು ಕರೀಲಿಲ್ಲದ್ರೆ ನೀನೇ ಹುಟ್ಟಿಸ್ಕೊಂಡು ಹುಟ್ಟಿಸ್ಕೊಂಡು ಹೇಳ್ತೀನಿ, ನಿಂಗೇನು ಮಾನ ಮರ್ಯಾದಿಲ್ವಾ ನಿನಗೆ?
ನೋಡತ್ತೆ, ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಕಾಲ್ ಕೆರ್ಕೊಂಡು ನನ್ನ ಜಗಳಕ್ಕೆ ಬರಬೇಡ. ನೀನ್ ಮಾಡಿಕ್ಕಿದ್ದನ್ನು ತಿನ್ಬೇಕಾ ತಿಂತೀನಿ, ಆದ್ರೆ ರಾತ್ರಿಗೆ ನನಗೆ ನೀನ್ ನಾನು ಮಾಡಿಕ್ಕಿದ್ದನ್ನು ನೀನು ನಾನು ಕೇಳಿದ್ದನ್ನು ನೀನ್ ಮಾಡ್ಕೊಡ್ಬೇಕು.
ನೀನು ಕೇಳಿದ್ದು ಎಂಥದಿಲ್ಲ. ಈಗ ಮಧ್ಯಾಹ್ನ ಕುಳ್ಸಪ್ ಮಾಡ್ತಿದ್ದೀನಿ, ಮುದ್ದೆ ಮಾಡ್ತಿದ್ದೀನಿ, ಅನ್ನ ಮಾಡ್ತಿದ್ದೀನಿ ಅಷ್ಟೇನೆ. ನಾನು ಮಾಡಿಕ್ಕದೆ ನೀನು ತಿನ್ನಬೇಕು.
ಹ್ಞೂ, ಯಾಕೆ ಹೇಳು?
ಹ್ಞೂ, ನೀನು ಬಾಯಿ ತಿರುಪತಿ ಮೊಮ್ಮಗಳು ಬಿಡೆ. ನೀನು ಕೇಳಿ ಕೇಳಿದ್ದನ್ನೆಲ್ಲ ಮಾಡಿ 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 ಮುಂದಕ್ಕೆ ಪಡಿತೀನಿ ನಿನಗೆ.
ಹೌದು ಕಣತೆ, ನಾನು ತಿರ್ತೀನಿ ಮೊಮ್ಮಗಳೇನೆ. ನಾನು ಕೇಳಿದ್ದು ನೀನು ಮಾಡ್ಕೊಡ್ಬೇಕು. ನನಗದೆಲ್ಲ ಗೊತ್ತಿಲ್ಲ, ನೀನು ರಾತ್ರಿ ನನಗೆ ಪಲಾವ್ ಮಾಡ್ಕೊಡು ಅಷ್ಟೇನೆ.
ನೋಡಮ್ಮ ತಾಯಿ, ನಮ್ಮ ಮನೆಗೆ ಪಲಾವ್ ಮಾಡೋಕ್ಕೆ ತರಕಾರಿ ಇಲ್ಲ. ಬೇಕಿದ್ರೆ ನಿನ್ನ ಗಂಡ ಹೋಗಿದಂತಾನೆ ಕೆಲಸಕ್ಕೆ, ಅವ್ನು ಬರ್ತಾನಲ್ಲ, ಅವನ ಹತ್ರ ನೀನು ತರಕಾರಿ ತರಿಸ್ಕೊಂಡು ನೀನು ಬೇಕಿದ್ದು ನೀನು ಮಾಡ್ಕೊಂಡು ತಿನ್ನು. ನನಗೆ ಹೇಳ್ಬೇಡ ನೀನು ಇದನ್ನು ಮಾಡು ಅದನ್ನು ಮಾಡು ಅಂತ. ನನಗೆ ನನ್ನ ಮಗಳಿಗೂ ಸಮೇತನೂ ಹೇಳಂಗಿಲ್ಲ ನೀನು ಇದು ಮಾಡು ಅದು ಮಾಡು ಅಂತಂದು.
ಹ್ಞೂ ಸರಿ ಆಗ್ತಾಗ ಹೇಳ್ತೀನಿ ಅವನಿಗೇನೆ ಫೋನ್ ಮಾಡಿ.
ಏನೇ ನನ್ನ ಮಗನ ಅವನು ಇವನು ಅಂತ ಹೇಳ್ತೀಯಾ? ಯಾಕೆ ಅವರು ಇವರು ಅಂತ ಮರ್ಯಾದೆ ಕೊಡೋಕ್ಕಾಗಲ್ಲ ನೀನು ನನ್ನ ಮಗಂಗೆ?
ಆ ತಗೊಳಮ್ಮ ತಾಯಿ, ಅವರಿಗೆ ಹೇಳ್ಬಿಟ್ಟು ತರಿಸ್ಕೊಳ್ತೀನಿ ಆಯ್ತಾ? ಸಮಾಧಾನನ ಮರ್ಯಾದೆ ಕೊಟ್ಟೆ.
ಹ್ಞೂ ಸರಿ ಆಯಿತು, ತೊಲಗಮ್ಮ, ನಿನ್ನ ಮುಖ ನೋಡೋಕ್ಕಾಗೋದಿಲ್ಲ ತಾಯಿ, ತೊಲಗು. ರೂಮಿಗೆ ಹೋಗಿ ಮಲ್ಕ ಹೋಗು. ಇನ್ನೊಂದಿಷ್ಟೊತ್ತು ಮೊಬೈಲ್ ಸುಮ್ಮನೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಅನ್ಕಂತ ಕುತ್ಕೊ ಹೋಗಿ, ಇನ್ನೇನು ಕೆಲಸ ಐತಿ ನಿನಗೆ?
ಹ್ಞೂ ಸರಿ ತಗ, ಆಯ್ತು, ನಾನು ಹೋಗ್ತೀನಿ ನನ್ನ ರೂಮಿಗೆ.
ಮೊದಲು ಹೋಗಮ್ಮ, ನಾನೇ ಎಲ್ಲ ಕೆಲಸ ಮಾಡ್ಕೊಂಡು ಪರವಾಗಿಲ್ಲ, ನಿನ್ನ ಜೊತೆ ನನಗೆ ಜಗಳಾಡೋಕ್ಕಾಗಲ್ಲ. ಮೊದಲು ಹೋಗವ ತಾಯಿ, ನಿನ್ನ ರೂಮಿಗೆ ಹೋಗವ, ನಾನೇ ಮಾಡಿ ನಿನಗೆ ಕರಿತೀನಿ.
ಹ್ಞೂ ಸರಿ.
ಈ ನನ್ನ ಮುಂಡತ ನನಗೆ ಹೇಳೋಕ್ಕಾಗಲ್ಲಪ್ಪ. ಅಯ್ಯಪ್ಪ, ನನಗೆ BP ತರಿಸ್ಬಿಡ್ತಾರೆ. ನನಗೆ BPನೂ ಇರಲಿಲ್ಲ, ಶುಗರ್ ಇರಲಿಲ್ಲ. ಈ ನನ್ನ ಮುಂಡೆ ಕಟ್ಕೊಂಬಂದಂಗೆ ನನಗೆ BPನೂ 200 ಆಗೈತೆ, ಶುಗರು 300 ಆಗೈತೆ. ಎಂದು ಹೋಗ್ತೀನೋ ಗೊತ್ತಿಲ್ಲ. ಹೋದ್ರೆ ಈ ನನ್ನ ಮುಂಡೆ ಕಾಲದಾಗ ನಾನು ಹೋಗೋದು. ನೋಡಿ, ಇವ್ರ ಮನೇಲಪ್ಪ ದಿನ ಬೆಳಿಗ್ಗೆ ಆದರೆ ಬರೀ ಜಗಳ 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 ಅಂತ ಅನ್ಸುತ್ತಾ ನಿಮಗೆ? ಅದೇ ನಮ್ಮ ಮನೇಲಿ ಇರೋ ಪರಿಸ್ಥಿತಿನೇ ಇದು. ನನ್ನ ಸೊಸೆ ಹಿಂಗೆ ಆಡೋದು. ದಿನ ನಾವೇ ಕೆಲಸ ಮಾಡ್ಬೇಕಾದ್ರೆ ಹಿಂಗೆ ಅನ್ಸುತ್ತಲ್ವ? ನೋಡೋಣ, ಇನ್ನು ನನ್ನ ಮಗಳು ಪಾರು ಮದುವೆ ಬಗ್ಗೆ ಬೇರೆ ನಮ್ಮನೆ ಸ್ವಲ್ಪ ಮಾತುಕತೆ ನಡೀತಾ ಇದೆ. ನೋಡಬೇಕು, ನಮ್ಮ ಅಜ್ಜ ಬಂದ್ಮೇಲೆ ಮಾತಾಡಿ ಅದ್ರ ಬಗ್ಗೆ ಏನೇನು ಕತೆ ಮುಂದಕ್ಕೆ ಹೋಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ನೋಡಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಓಕೆನಾ? ಬಾಯ್.